ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳಲ್ಲಿ 4 ಗ್ರಹಗಳ ಸಂಚಾರ ಆಗ್ತಾ ಇದೆ. ನೋಡಿ, 4 ಗ್ರಹಗಳ ಸಂಚಾರದಿಂದ ಈ 5 ರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳಷ್ಟು ಲಕ್ಕಿ ತಿಂಗಳು ಅಂತಾನೆ ಹೇಳಬಹುದು. ನೋಡಿ, ಸೂರ್ಯ ಶನಿ ಗ್ರಹ ಸೇರಿದಂತೆ ಹಲವು ಗ್ರಹಗಳ ಸ್ಥಾನ ಬದಲಾವಣೆ ಆಗ್ತಾ ಇದೆ. ಸೂರ್ಯ ಮತ್ತು ಶನಿ 30 ವರ್ಷಗಳ ನಂತರ ಮೀನರಾಶಿಯಲ್ಲಿ ಸಾಕ್ತಾರೆ. ಆದರೆ ಶುಕ್ರ ಹಾಗೆ ಬುಧ ಮಾರ್ಚ್ ತಿಂಗಳು ಹಿಮ್ಮುಖವಾಗಿದ್ದರೂ ಸಹ ಅನೇಕ ರಾಶಿಯವರನ್ನು ಶ್ರೀಮಂತವನ್ನಾಗಿ ಮಾಡ್ತಾರೆ. ಒಟ್ಟಾರೆ ಮಾರ್ಚ್ ತಿಂಗಳು ಈ 5 ರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳಾಗತ್ತೆ. ನೋಡಿ, ಮಾರ್ಚ್ 15ನೇ ತಾರೀಕು ಬುಧ ಗ್ರಹ ಮೀನರಾಶಿಯಲ್ಲಿ ಅಸ್ತಮಿಸುತ್ತೆ. 30 ವರ್ಷಗಳ ನಂತರ ಮಾರ್ಚ್ನಲ್ಲಿ ಮೀನರಾಶಿಯಲ್ಲಿ ಸೂರ್ಯ ಮತ್ತು ಶನಿಯ ಸಂಯೋಗ. ಮಾರ್ಚ್ 14ನೇ ತಾರೀಕು ಸೂರ್ಯ ಮೀನರಾಶಿಗೆ ಸಾಗುತ್ತೆ. ಮಾರ್ಚ್ 29ನೇ ತಾರೀಕು ಶನಿ ಮೀನರಾಶಿಗೆ ತಲುಪ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಗ್ರಹಗಳ ಬದಲಾವಣೆ 5 ರಾಶಿಯವರಿಗೆ ಬಹಳಷ್ಟು ಪ್ರಯೋಜನಕಾರಿಯಾದಂಥದ್ದಾಗತ್ತೆ. ಹಾಗಾದರೆ ಆ 5 ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ಮೊದಲ ರಾಶಿ ಮೇಷರಾಶಿ. ನೋಡಿ, ಮಾರ್ಚ್ ತಿಂಗಳು ಮೇಷರಾಶಿಯವರ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತೆ. ಬೇರೆಯದ್ದೇ ರೀತಿಯ ಆತ್ಮವಿಶ್ವಾಸ. ನೋಡಿ, ಮಾರ್ಚ್ ತಿಂಗಳು ಎಲ್ಲ ನಿರ್ಧಾರ, ಹಿಂದೆ ತೆಗೆದುಕೊಂಡಂತಹ ನಿರ್ಧಾರ ಮೇಷರಾಶಿಯವರು ಖಂಡಿತವಾಗ್ಲೂ ಕೂಡ ಪೂರ್ಣ ವಿಶ್ವಾಸದಿಂದ ತೆಗೆದುಕೊಳ್ತೀರಾ. ಅದರಲ್ಲಿ ಖಂಡಿತ ಯಶಸ್ಸನ್ನು ಗಳಿಸ್ತೀರಾ. ನಿಮ್ಮ ದಿಟ್ಟ ನಿರ್ಧಾರದಿಂದ ಲಾಭ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಮೇಷರಾಶಿಯವರಿಗೆ. ಮಾರ್ಚ್ ತಿಂಗಳು ಮೇಷರಾಶಿಯವರ ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗಿದೆ. ನೋಡಿ, ನೀವು ಮಾಡುವಂತಹ ಯಾವುದೇ ಆರ್ಥಿಕ ಪ್ರಯತ್ನಗಳು ಖಂಡಿತವಾಗ್ಲೂ ಕೂಡ ಮೇಷರಾಶಿಯವರಿಗೆ ಯಶಸ್ವಿಯಾಗತ್ತೆ. ನಿಮ್ಮ ಉದ್ಯೋಗವನ್ನು ಬದಲಾಯಿಸುವ ಪ್ರಯತ್ನಗಳಿದ್ರೆ ಖಂಡಿತ ಅದರಲ್ಲೂ ಕೂಡ ಮೇಷರಾಶಿಯವರು ಯಶಸ್ಸನ್ನು ಗಳಿಸ್ತೀರಾ. ನಿಮ್ಮ ಕುಟುಂಬದೊಂದಿಗೆ ಬೆಂಬಲ ಸಿಗತ್ತೆ. ವಿದೇಶ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ದೂರ ಪ್ರಯಾಣ ಯೋಗವೂ ಕೂಡ ಇದೆ. ಒಟ್ಟಾರೆ ಮಾರ್ಚ್ ತಿಂಗಳು ಮೇಷರಾಶಿಯವರಿಗೆ ಗ್ರಹಗಳ ಬದಲಾವಣೆಯಿಂದ ಬಹಳಷ್ಟು ಅದ್ಭುತವಾದಂತಹ ಫಲಿತಾಂಶವನ್ನು ನೋಡ್ತೀರಾ. ಮತ್ತೊಂದು ರಾಶಿ ಮಿಥುನ ರಾಶಿ. ನೋಡಿ, ಮಾರ್ಚ್ ತಿಂಗಳು ಮಿಥುನ ರಾಶಿಯವರಿಗೆ ಬಹಳಷ್ಟು ಪ್ರಯೋಜನಕಾರಿ. ನೋಡಿ, ಯಶಸ್ಸನ್ನು ಸಾಧಿಸೋದಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತೀರಾ. ಖಂಡಿತ ನಿಮ್ಮೆಲ್ಲ ಪ್ರಯತ್ನಗಳು ಕೂಡ ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳು ಯಶಸ್ವಿಯಾಗತ್ತೆ. ವಿದೇಶಿ ಸಂಪರ್ಕಗಳ ಮೂಲಕ ಆಮದು ರಫ್ತು ಕೆಲಸದಲ್ಲಿ ಯಶಸ್ಸನ್ನು ಪಡಿತೀರಾ. ತಾಂತ್ರಿಕ ಜ್ಞಾನದಿಂದ ಪ್ರಯೋಜನ ಪಡಿತೀರಾ. ಉದ್ಯೋಗಿಗಳು, ವ್ಯಾಪಾರ ವರ್ಗದವರಿಗೆ ಖಂಡಿತವಾಗ್ಲೂ ಕೂಡ ಮಾರ್ಚ್ ತಿಂಗಳು ಶುಭವಾಗತ್ತೆ. ನಿಮಗೆ ಲಾಭ, ಪ್ರಗತಿ ಕೂಡ ಆಗತ್ತೆ. ನಿಮ್ಮ ಆಸ್ತಿ ಖಂಡಿತವಾಗ್ಲೂ ಕೂಡ ನಿಮಗೆ ಸಂತೋಷ ಕೊಡುತ್ತೆ. ನೀವು ತಂದೆ ಮತ್ತು ಪೂರ್ವಜರ ಆಸ್ತಿಯಿಂದ ಮಿಥುನ ರಾಶಿಯವರು ಪ್ರಯೋಜನವನ್ನು ಪಡ್ಕೊಳ್ತೀರಾ. ಒಟ್ಟಾರೆ ಗ್ರಹಗಳ ಬದಲಾವಣೆ ಬಹಳಷ್ಟು ಅದ್ಭುತವಾದಂತಹ ಫಲಿತಾಂಶ ಮಿಥುನ ರಾಶಿಯವರಿಗೆ. ಕಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿ ಮಾರ್ಚ್ ತಿಂಗಳು ಕೆಲಸದ ಸ್ಥಳದಲ್ಲಿ ಪ್ರಗತಿಯಾಗತ್ತೆ, ಒಂದಷ್ಟು ಬದಲಾವಣೆಗಳನ್ನು ತರುತ್ತೆ.
ನೋಡಿ, ವೃತ್ತಿ ಜೀವನದಲ್ಲಿ ಅನೇಕ ಒಳ್ಳೊಳ್ಳೆ ಬದಲಾವಣೆಗಳನ್ನು, <clears throat> ಬೆಳವಣಿಗೆಗಳನ್ನು ನೋಡ್ತೀರಾ ಕರ್ಕಾಟಕ ರಾಶಿಯವರು. ಕೆಲಸ ಮಾಡುವಂತಹ ವೃತ್ತಿಪರರಿಗೆ ವರ್ಗಾವಣೆಯಾಗುವಂತಹ ಸಾಧ್ಯತೆಗಳು, ವೃತ್ತಿ ಜೀವನದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ ಕಟಕ ರಾಶಿಯವರಿಗೆ. ಖಂಡಿತವಾಗ್ಲೂ ಕೂಡ ಮಾರ್ಚ್ ತಿಂಗಳ ದ್ವಿತೀಯಾರ್ಧದಲ್ಲಿ ವಿಶೇಷವಾಗಿ ಒಂದಷ್ಟು ಅನುಕೂಲಕರವಾಗುತ್ತೆ. ಗಳಿಕೆ ಮೊದಲಿಗಿಂತಲೂ ಕೂಡ ದ್ವಿಗುಣ ಆಗತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರಕ್ಕಾಗಿ ಅನೇಕ ಅವಕಾಶಗಳು ಸಿಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಓವರಾಲ್ ಆಗಿ ಗ್ರಹಗಳ ಬದಲಾವಣೆ ಕರ್ಕಾಟಕ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳ ಪ್ರಯೋಜನಕಾರಿಯಾದಂತಹ ತಿಂಗಳು. ಹೆಚ್ಚು ಗೌರವಾನ್ವಿತ ಜನರೊಂದಿಗೆ ಸಂಪರ್ಕ ಬೆಳೆಸ್ಕೊಳ್ತೀರಾ. ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಸುಧಾರಣೆಯಾಗತ್ತೆ. ಅಂದರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚೆನ್ನಾಗಿದೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ. ಆ ನಿಮ್ಮ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ, ಕಠಿಣ ಪರಿಶ್ರಮಕ್ಕೆ ಖಂಡಿತವಾಗ್ಲೂ ಕೂಡ ಕುಂಭರಾಶಿಯವರು ಪೂರ್ಣ ಫಲವನ್ನು ಪಡಿತೀರಾ. ಸರ್ಕಾರಿ ವಲಯಕ್ಕೆ ಸಂಬಂಧಪಟ್ಟಂತೆ ಯಶಸ್ಸಾಗುವಂತಹ ಸಾಧ್ಯತೆ, ನಿಮ್ಮ ಆದಾಯವೂ ಕೂಡ ಹೆಚ್ಚಾಗುತ್ತೆ. ಓವರಾಲ್ ಆಗಿ ಕುಂಭರಾಶಿಯವರಿಗೂ ಕೂಡ ಬಹಳ ಚೆನ್ನಾಗಿದೆ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಮಾರ್ಚ್ ತಿಂಗಳು ಖಂಡಿತವಾಗ್ಲೂ ಕೂಡ ಕಷ್ಟದ ದಿನಗಳು ಕೊನೆಗೊಳ್ಳುತ್ತೆ. ಅವಿವಾಹಿತರಿಗೆ ವಿವಾಹವಾಗುವಂತಹ ಸಾಧ್ಯತೆ, ಅದರಲ್ಲೂ ಶನಿ ಸಂಚಾರ ಮೀನರಾಶಿಯಲ್ಲಿ ಮಾರ್ಚ್ 29ನೇ ತಾರೀಕಂತೂ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಶನಿ ಸಂಚಾರದಿಂದ ಮೀನರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಯಾಕಂದರೆ ನಿಮ್ಮ ರಾಶಿ ಮೇಲೆ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಚೆನ್ನಾಗಿದೆ. ಅವಿವಾಹಿತರಿಗೆ ವಿವಾಹವಾಗುವಂತಹ ಸಾಧ್ಯತೆ, ಮದುವೆ ಮಾತುಕತೆಗಳು ಖಂಡಿತ ಅದೆಲ್ಲವೂ ಈಡೇರುತ್ತೆ. ಉದ್ಯೋಗಿಗಳಿಗೆ ವಿಶೇಷವಾಗಿ ಫಲಪ್ರದವಾಗಿದೆ. ಕೆಲಸದಲ್ಲಿ ನಿಮ್ಮ ಬಾಸ್ ಅಥವಾ ಸಹೋದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ. ವಿದೇಶ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದಂಥವ್ರಿಗೂ ಕೂಡ ಮತ್ತು ವ್ಯಾಪಾರಸ್ಥರು ಮೀನರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಒಟ್ಟಾರೆ ಈ ಐದೂ ರಾಶಿಯವರಿಗೆ ಮಾರ್ಚಲ್ಲಾಗುವಂತಹ ಒಂದಷ್ಟು ಬದಲಾವಣೆಗಳು, ಗ್ರಹಗಳ ಸಂಚಾರ, ಸೂರ್ಯ ಮತ್ತು ಶನಿಯ ಸಂಚಾರ, ಶುಕ್ರ ಮತ್ತು ಬುಧನ ಸಂಚಾರ, ಇದೆಲ್ಲವೂ ಕೂಡ ಬಹಳಷ್ಟು ಒಳ್ಳೆಯ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಧನ್ಯವಾದ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ ಅನ್ನುವಂತಹ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ನಮಸ್ಕಾರ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದ.